ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕಳೆದ ಗುರುವಾರ ನಡೆದಂತಹ ಒಂದು ವಿಮಾನ ದುರಂತದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಎರಡು ನೂರ ನಲವತ್ತೆರಡು ಜನ ಪ್ಲೇನ್ನಲ್ಲಿದ್ದವರು ಹಾಗೂ ಹಾಸ್ಟೆಲ್ನಲ್ಲಿದ್ದಂತಹ ಒಂದು ಹದಿನಾಲ್ಕರಿಂದ ಹದಿನೈದು ಜನ ಈ ಒಂದು ದುರಂತದಲ್ಲಿ ಒಟ್ಟಾರೆ ಏಳುನೂರ ಎಪ್ಪತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಇಡೀ ಪ್ರಪಂಚದಲ್ಲೇ ತುಂಬಾ ಒಂದು ದೊಡ್ಡ ಘೋರ ದುರಂತ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಒಂದೇ ಬಾರಿಗೆ ಎರಡು ನೂರ ಎಪ್ಪತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ತಾರೆ, ಅದು ಕೂಡ ಈ ಒಂದು ಪ್ಲೇನ್ ಕ್ರ್ಯಾಶ್ನಲ್ಲಿ ಸುಟ್ಟು ಕರಕರಾಗ್ತಾರೆ ಅನ್ನೋದ್ರ ಬಗ್ಗೆ ಯಾರೂ ಕೂಡ ಊಹೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸೊ ಈ ಒಂದು ದುರಂತ ಯಾವ ರೀತಿ ನಡೀತು, ಯಾವ ಒಂದು ಕಾರಣಕ್ಕೆ ಈ ರೀತಿಯ ಒಂದು ಘೋರ ದುರಂತ ನಡೀತು ಅನ್ನೋದ್ರ ಬಗ್ಗೆ ಹಲವಾರು ರೀತಿಯ ತನಿಖೆಗಳು ಆಲ್ರೆಡಿ ನಡೀತಾ ಇವೆ. ಈ ಒಂದು ವಿಮಾನದಲ್ಲಿದ್ದಂತಹ ಬ್ಲ್ಯಾಕ್ ಬಾಕ್ಸ್ ಕೂಡ ಸಿಕ್ಕಿದೆ. ಅದರಲ್ಲಿ ರೆಕಾರ್ಡ್ ಆದಂತಹ ಹಲವಾರು ಎವಿಡೆನ್ಸ್ಗಳು, ಸೊ ಇವು ಪೈಲಟ್ಗಳು ಮಾತಾಡಿದಂಥ ಲಾಸ್ಟ್ ವರ್ಡ್ ಏನಾಗಿತ್ತು, ಸೊ ಈ ರೀತಿಯ ಕೆಲವೊಂದಿಷ್ಟು ಎವಿಡೆನ್ಸ್ಗಳು ಈಗ ಆಲ್ರೆಡಿ ವೈರಲ್ ಆಗ್ತಾ ಇದೆ. ಸೊ ಪೈಲಟ್ ಕೂಡ mayday mayday going down, ಈ ಥರ ಪವರ್ ಇಲ್ಲ, ಸೊ ಈ ರೀತಿಯ ಕೆಲವೊಂದಿಷ್ಟು ಕಮಾಂಡ್ಗಳನ್ನು ಅಲ್ಲಿ ಸಂದೇಶಗಳನ್ನು ಸೆಂಡ್ ಮಾಡಿರ್ತಾನೆ. ಸೊ ಇದೆಲ್ಲವೂ ಕೂಡ ಈಗ ವೈರಲ್ ಆಗ್ತಾ ಇದೆ. ಸೊ ಇದನ್ನು ಹೊರತುಪಡಿಸಿದರೆ ಈಗ ಮತ್ತೊಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಸೊ ಆ ಒಂದು ವಿಡಿಯೋದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನಾನು ವಿಡಿಯೋನ ಸ್ಟಾರ್ಟಿಂಗ್ನಲ್ಲಿ ಹಾಕಿದ್ದೆ. ಸೊ ಅದರಲ್ಲಿ ಈ ಒಂದು ಎರಡು ನೂರ ನಲವತ್ತೆರಡು ಜನರು ಏನು ಜರ್ನಿ ಮಾಡ್ತಾಯಿದ್ರು ಆ ಒಂದು ವಿಮಾನದಲ್ಲಿ, ಸೊ ಅವರ ಪೈಕಿ ಒಬ್ಬ ಮಾತ್ರ ದೇವರ ಒಂದು ಕೃಪೆಯಿಂದ ಆಶ್ಚರ್ಯಕರವಾಗಿ ಪಾರಾಗಿ ಬಂದಿದ್ದಾನೆ. ಸೊ ರಮೇಶ್ ಅನ್ನುವಂಥ ವ್ಯಕ್ತಿಯ ಬಗ್ಗೆ ನೀವು ಆಲ್ರೆಡಿ ಮೀಡಿಯಾಗಳಲ್ಲೆಲ್ಲ ನೋಡಿರ್ತೀರ. ಸೊ ಅವನ ಒಂದು ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಸೊ ಅಷ್ಟು ದೊಡ್ಡದಾಗಿ ಬಾಂಬ್ ಬ್ಲಾಸ್ಟ್ ಆಗೋ ರೀತಿಯಲ್ಲಿ ಬೆಂಕಿ ಹತ್ಕೊಂಡಿರುತ್ತೆ. ಸೊ ಆ ಒಂದು ಬೆಂಕಿಯಲ್ಲಿ ತುಂಬಾ ಸಾರಿ ಸಾಧಾರಣವಾಗಿ ಅಲ್ಲಿಂದ ನಡ್ಕೊಂಡು ಬರ್ತಾ ಇದ್ದಾನೆ, ಅದು ಕೂಡ ಮೊಬೈಲಲ್ಲಿ ಹಿಡ್ಕೊಂಡು ನಡ್ಕೊಂಡು ಬರ್ತಾ ಇದ್ದಾನೆ. ಸೊ ಈ ಒಂದು ವಿಡಿಯೋ ಈಗ ತುಂಬಾ ವೈರಲ್ ಆಗ್ತಾ ಇದೆ. ಇನ್ನು ಈ ಒಂದು ವೈರಲ್ ಆದಂಥ ವಿಡಿಯೋವನ್ನು ನೋಡಿದಂಥ ಜನಸಾಮಾನ್ಯರಿಗೆ ಹಲವಾರು ರೀತಿಯ ಡೌಟ್ಸ್ಗಳು ಕಂಡು ಬರ್ತಿದೆ. ಅವರು ಕೂಡ ಅವರೊಂದು ಕಾಮೆಂಟ್ ಸೆಕ್ಷನ್ಗಳಲ್ಲಾಗಿರ್ಬೋದು, ತಮ್ಮ ಒಂದು ಎಕ್ಸ್ ಖಾತೆಗಳಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಹಾಗಾದರೆ ಡೌಟ್ಸ್ ಏನಪ್ಪ ಅಂತ ನೋಡೋದಕ್ಕಿಂತ ಮುಂಚೆ ಈ ಪಾರಾದಂಥ ವ್ಯಕ್ತಿಯ ಒಂದು ಇಂಟರ್ವ್ಯೂವನ್ನು ನೀವು ಗಮನಿಸಿರ್ಬೋದು. ತುಂಬಾ ಡೀಪ್ ಆದಂಥ ಇಂಟರ್ವ್ಯೂ ಏನು ಕೊಟ್ಟಿಲ್ಲ, ಸರ್ಫೇಸ್ ಲೆವೆಲಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಆನ್ಸರನ್ನು ಕೊಟ್ಟಿದ್ದಾರೆ. ಹಾಗಾದರೆ ರಮೇಶ್ ಅವರು ಹೇಳುವ ಪ್ರಕಾರ ವಿಮಾನದ ಒಂದು ಕೊನೆಯ ಕ್ಷಣದಲ್ಲಿ ಏನಾಯಿತು ಅಂತಂದರೆ, ವಿಮಾನ ಟೇಕ್ ಆಫ್ ಆದ ನಂತರ ಒಂದು ನಿಮಿಷದ ಒಳಗಡೆನೆ ಈ ಒಂದು ಎಮರ್ಜೆನ್ಸಿ ಲೈಟ್ಸ್ಗಳು ಆನ್ ಆಗಿರುತ್ತೆ. ಅದರಲ್ಲೂ ಕೂಡ ಹಸಿರು ಮತ್ತು ಬಿಳಿ ಬಣ್ಣದ ಲೈಟ್ಸ್ಗಳು ಆನ್ ಮತ್ತು ಆಫ್ ಆಗುವಂಥ ಒಂದು ಸೀನನ್ನು ಅವರು ನೋಡಿರ್ತಾರೆ ಅಲ್ಲಿ. ಅದಾದ ನಂತರ ಎಲ್ಲರೂ ಜನರು ಕೂಡ ಒಂದು ರೀತಿಯಲ್ಲಿ ಕಿರಿಚ್ಕೊಳ್ಳೋದು, ಸೊ ತುಂಬಾ ಪ್ಯಾನಿಕ್ ಆದಂಥ ವಾತಾವರಣ ಅಲ್ಲಿತ್ತು. ಇನ್ನೇನು ಕೆಳಗಡೆ ಕ್ರ್ಯಾಶ್ ಆದ ನಂತರ ಈ ಒಂದು ರಮೇಶ್ ಅವರು ಯಾವ ರೀತಿ ಪಾರಾಗಿ ಬಂದರು ಅಂತಂದರೆ, ಈ ಒಂದು ಇವರ ಒಂದು ಸೀಟ್ ಏನಿದೆ ಅದು ಹನ್ನೊಂದು ಎ ಅನ್ನುವಂಥ ಸೀಟ್. ಈ ಒಂದು ಸೀಟು ವಿಮಾನದಲ್ಲಿ ಎಕ್ಸಿಟ್ ಡೋರ್ ಏನಿರುತ್ತೆ, ಆ ಒಂದು ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಹತ್ರನೇ ಈ ಒಂದು ಲೆವೆನ್ ಎ ಅನ್ನುವಂಥ ಸೀಟ್ ಇರುತ್ತೆ. ಸೊ ಇವರು ಕ್ರ್ಯಾಶ್ ಆದ ನಂತರ ಈ ಒಂದು ಸೀಟ್ ಮುರಿದು ಬಿದ್ದು, ಸೊ ಆ ಒಂದು ಎಕ್ಸಿಟ್ ಸೀಟಿಂದನೇ ಇವರು ಆಚೆ ಬಂದು ಅಲ್ಲಿದ್ದಂತಹ ಆ್ಯಂಬುಲೆನ್ಸ್ ಆಲ್ರೆಡಿ ಬಂದು ನಿಂತ್ಕೊಂಡಿರುತ್ತೆ. ಆ ಒಂದು ಆ್ಯಂಬುಲೆನ್ಸಿಂದ ಇವರು ಹೊರಗಡೆ ಬರ್ತಾರೆ ಅನ್ನುವಂಥ ಮಾತನ್ನು ರಮೇಶ್ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಇದರಿಂದಾಗಿ ಈಗ ಹಲವಾರು ಜನರು ಸಂಶಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು ವೈರಲ್ ಆದಂಥ ವಿಡಿಯೋವನ್ನು ನೋಡಿ ಯಾವ ರೀತಿ ತುಂಬಾ ಒಂದು ಸಿಂಪಲ್ ಆಗಿ ನಡ್ಕೊಂಡು ಬರ್ತಾ ಇದ್ದಾರೆ, ಯಾವುದೇ ರೀತಿಯ ಒಂದು ಪ್ಯಾನಿಕ್ ಇಲ್ಲದೇನೆ, ಹಿಂದೆ ಬೆಂಕಿ ಬಿದ್ದಿದೆ, ಸೊ ಈ ರೀತಿ ಹಲವಾರು ಜನರು ಸತ್ತೋಗಿದ್ದಾರೆ, ಸೊ ಇದ ಇದೆಲ್ಲ ಇದೆಲ್ಲವನ್ನು ನೋಡಿದಂತಹ ರಮೇಶ್ ಅವರು ಯಾವುದೇ ಒಂದು ಆತಂಕವಿಲ್ಲದೆ ನಡ್ಕೊಂಡು ಬರ್ತಾ ಇದ್ದಾರೆ. ಸೊ ಇದನ್ನು ನೋಡಿದಂಥ ಜನರಿಗೆ ಈಗ ತುಂಬಾ ಒಂದು ಡೌಟ್ಸ್ಗಳು ಕ್ರಿಯೇಟ್ ಆಗಿದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದರಲ್ಲಿ ಸತ್ಯಾಸತ್ಯತೆ ಒಂದು ತನಿಖೆಯಿಂದನೇ ಹೊರಬೀಳಬೇಕಿದೆ. ಸೊ ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.